ನಾಲ್ಕೂವರೆ ವರ್ಷ ಎಲ್ಲಿದ್ದರು, ನಾಪತ್ತೆ ಆಗಿದ್ರು?
ಅದನ್ನು ಮುಂದಿನ ದಿವಸದಲ್ಲಿ ಉತ್ತರ ಕೊಡ್ತೀನಿ ಅವರಿಗೆ.
ಸರ್, ಕುಂಭಕರ್ಣ ಅನ್ನೋ ಮಾತುಗಳನ್ನ ಹೇಳ ನಿಮ್ಮಂತ ಹೇಳ್ತಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಹಾಂ ಸರ್.
ಮುಂದಿನ ದಿವಸದಲ್ಲಿ ಅದೆಲ್ಲದಕ್ಕೂ ಉತ್ತರ ಕೊಡ್ತೀವಿ. ಯಾವುದನ್ನು ಬಡ್ಡಿ ಗಿಡ್ಡಿ ಇಲ್ಲದೇನೆ ವಾಪಸ್ ತೀರಿಸ್ತೀವಿ.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಇವರು ಅವ್ರ ಮೊದಲು ಅವರ ಆರೋಗ್ಯವನ್ನು ಇದನ್ನು ಮಾಡ್ಕೊಳ್ಳಿ ಅನ್ನೋ ವಿಚಾರ.
ಸರ್, ನಿಮ್ಮ ವೈಯಕ್ತಿಕ ವಿಚಾರ
ನನ್ನ ಆರೋಗ್ಯ ಅತ್ಯಂತ ಚೆನ್ನಾಗಿದೆ. ಆರೋಗ್ಯದಲ್ಲಿ ಯಾವುದೇ ರೀತಿಯ ಸಂಶಯ ಅಥವಾ ಯಾವುದೇ ರೀತಿಯ ಏರುಪೇರುಗಳಿಲ್ಲ. ಮುಂದಿನ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲತ್ತೆ, ಗೆಲ್ಲಿಸ್ತೀವಿ.
ಸರ್, ನಿಮ್ಮ ಟಿಕೆಟ್ ವಿಚಾರವಾಗಿ ಭಾಳ ಚರ್ಚೆ, ನಿಮ್ಮ ಟಿಕೆಟ್ ವಿಚಾರವಾಗಿ ಭಾಳ ಚರ್ಚೆ.
ನನ್ನ ನನ್ನ ಟಿಕೆಟ್ ಬಗ್ಗೆ ಅವ್ರಿಗೆ ಯಾಕೆ ರೀ ಚಿಂತೆ? ನನ್ನ ಟಿಕೆಟ್ ಬಗ್ಗೆ ನನಗೆ ಚಿಂತೆ ಆಗಬೇಕು. ಹೈಕಮಾಂಡ್ ಇದೆ, ಯೋಚನೆ ಮಾಡ್ತಕ್ಕಂಥದ್ದು ಹೈಕಮಾಂಡ್ ಇದೆ, ಪಾರ್ಟಿ ಇದೆ, ಲೀಡರ್ಸ್ಗಳಿದ್ದಾರೆ, ಅವ್ರಿಗೆ ಚಿಂತೆ ಮಾಡ್ತಾರೆ. ಬಾಕಿಯವ್ರಿಗೆ ಯಾಕೆ ರೀ ತಲೆ ಬಿಸಿ? ಅವ್ರು ಅವ್ರವ್ರ ಕೆಲಸ ನೋಡ್ಕೊಳ್ಳಿ.
ನಾಲ್ಕೂವರೆ ವರ್ಷ ಎಲ್ಲಿದ್ದರು, ನಾಪತ್ತೆ ಆಗಿದ್ರು?
ಅದನ್ನು ಮುಂದಿನ ದಿವಸದಲ್ಲಿ ಉತ್ತರ ಕೊಡ್ತೀನಿ ಅವರಿಗೆ.
ಸರ್, ಕುಂಭಕರ್ಣ ಅನ್ನೋ ಮಾತುಗಳನ್ನ ಹೇಳ ನಿಮ್ಮಂತ ಹೇಳ್ತಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಹಾಂ ಸರ್.
ಮುಂದಿನ ದಿವಸದಲ್ಲಿ ಅದೆಲ್ಲದಕ್ಕೂ ಉತ್ತರ ಕೊಡ್ತೀವಿ. ಯಾವುದನ್ನು ಬಡ್ಡಿ ಗಿಡ್ಡಿ ಇಲ್ಲದೇನೆ ವಾಪಸ್ ತೀರಿಸ್ತೀವಿ.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಇವರು ಅವ್ರ ಮೊದಲು ಅವರ ಆರೋಗ್ಯವನ್ನು ಇದನ್ನು ಮಾಡ್ಕೊಳ್ಳಿ ಅನ್ನೋ ವಿಚಾರ.
ಸರ್, ನಿಮ್ಮ ವೈಯಕ್ತಿಕ ವಿಚಾರ.
ನನ್ನ ಆರೋಗ್ಯ ಅತ್ಯಂತ ಚೆನ್ನಾಗಿದೆ. ಆರೋಗ್ಯದಲ್ಲಿ ಯಾವುದೇ ರೀತಿಯ ಸಂಶಯ ಅಥವಾ ಯಾವುದೇ ರೀತಿಯ ಏರುಪೇರುಗಳಿಲ್ಲ. ಮುಂದಿನ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲತ್ತೆ, ಗೆಲ್ಲಿಸ್ತೀವಿ.
ಸರ್, ನಿಮ್ಮ ಟಿಕೆಟ್ ವಿಚಾರವಾಗಿ ಭಾಳ ಚರ್ಚೆ, ನಿಮ್ಮ ಟಿಕೆಟ್ ವಿಚಾರವಾಗಿ ಭಾಳ ಚರ್ಚೆ.
ನನ್ನ ನನ್ನ ಟಿಕೆಟ್ ಬಗ್ಗೆ ಅವ್ರಿಗೆ ಯಾಕೆ ರೀ ಚಿಂತೆ? ನನ್ನ ಟಿಕೆಟ್ ಬಗ್ಗೆ ನನಗೆ ಚಿಂತೆ ಆಗಬೇಕು. ಹೈಕಮಾಂಡ್ ಇದೆ, ಯೋಚನೆ ಮಾಡ್ತಕ್ಕಂಥದ್ದು ಹೈಕಮಾಂಡ್ ಇದೆ, ಪಾರ್ಟಿ ಇದೆ, ಲೀಡರ್ಸ್ಗಳಿದ್ದಾರೆ, ಅವ್ರಿಗೆ ಚಿಂತೆ ಮಾಡ್ತಾರೆ. ಬಾಕಿಯವ್ರಿಗೆ ಯಾಕೆ ರೀ ತಲೆ ಬಿಸಿ? ಅವ್ರು ಅವ್ರವ್ರ ಕೆಲಸ ನೋಡ್ಕೊಳ್ಳಿ.